C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್.
ಬೀದರ್ ಜಿಲ್ಲೆಯ ಕೌಟಬಿ ಗ್ರಾಮದಲ್ಲಿ ಶ್ರೀ ವೈಷ್ಣವಿ ದೇವಿ ಮಾತಾಶಕ್ತಿ ಶಾರದೆಯ ನವರಾತ್ರಿ ಮಹೋತ್ಸವ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ನವರಾತ್ರಿ ಮಹೋತ್ಸವ ಪ್ರಯುಕ್ತ ಪ್ರತಿ ದಿವಸ ಧಾರ್ಮಿಕ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುತ್ತಿವೆ. ನವರಾತ್ರಿ ದೇವಿಯ ಒಂಬತ್ತು ಸ್ವರೂಪಗಳಲ್ಲಿ ಭಕ್ತಾದಿಗಳು ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ನವರಾತ್ರಿಯ ಐದನೇ ದಿವಸ ಶುಕ್ರವಾರದಂದು ನಡೆದ ಕಾರ್ಯಕ್ರಮದಲ್ಲಿ ಪೂಜ್ಯ ದತ್ತ ದಿಗಂಬರ ಶರಣ ಶಂಕರ ಅಪ್ಪಾಜಿಯವರು ಭಾಗವಹಿಸಿ ಶ್ರೀ ವೈಷ್ಣವಿ ದೇವಿ ದರ್ಶನ ಪಡೆದರು. ನಂತರ ಪೂಜ್ಯರ ಆಶೀರ್ವಚನ ನೀಡಿ ಪೀಠದಲ್ಲಿ ದೇವಿ ಅದ್ಭುತ ಶಕ್ತಿಯಿಂದಲೇ ಕಡಿಮೆ ಸಮಯದ ನಿರೀಕ್ಷೆ ಮೀರಿ ಅಭಿವೃದ್ಧಿಯಾಗುವ ಸಾಧ್ಯವಿದೆ ಎಂದು ನುಡಿದರು. ದೇವಿಯ ಭಕ್ತರು ಭಿನ್ನಾಭಿಪ್ರಾಯಗಳನ್ನು ಮರೆತು ಎಲ್ಲರೂ ಒಟ್ಟಿಗೆ ಸೇರಿ ಇನ್ನು ಹೆಚ್ಚಿನ ಪ್ರಮಾಣ ಅಭಿವೃದ್ಧಿ ಮಾಡಲು ಶ್ರಮಿಸುವಂತೆ ಕರೆ ನೀಡಿದರು. ಇದೇ ವೇಳೆ ಬಿಜೆಪಿ ಮುಖಂಡರಾದ ಯಶಸ್ವಿನಿ ಠಾಕೂರ್ ಅವರು ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ವೈಷ್ಣವಿ ದೇವಿ ದರ್ಶನ ಪಡೆದು ಮಾತನಾಡಿ, ಕಲ್ಯಾಣ ಮಂಟಪ ನಿರ್ಮಾಣಕ್ಕಾಗಿ ಐವತ್ತೊಂದು ಸಾವಿರ ರೂಪಾಯಿ ದೇಣಿಗೆ ಕೊಡುವುದಾಗಿ ಎಂದು ಹೇಳಿದರು. ಪೀಠಾಧಿಪತಿಗಳಾದ ಪೂಜ್ಯ ಡಾಕ್ಟರ್ ಅಮೃತಪ್ಪ ಮುತ್ತೆಯವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಭಾಗವಹಿಸಿದರು.
ನಿಜವಾಗ್ಲೂ ಯಾಕಪ್ಪ ಸೀಟೆಗೆ ದುನಿಯಾ ಅವ್ರು ಮನಸ್ಸು ಮಾಡ್ರಪ್ಪ ಅಂತ ಎಂತ ಬೇಕಂತ ಜಾಗ ಕೊಡ್ತಿದ್ರು, ಅಲ್ಲೇ ಗುಡಿ ಕಟ್ಟಬೋದಿತ್ತು. ಅದು ಇಲ್ಲಿ ಬಂದು ನೆನೆಸ್ಬೇಕಿತ್ತಂದ್ರೆ ಅವರು ಅಮೃತಪುರ ಕಾಯಸಲ್ಲ ತಾಯಿ ಕ ಮನಸ್ಸಿನಿಂದ ಇಲ್ಲಿ ಬಂದು ನೆನೆಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ಅದು. ಅದಕ್ಕಾಗಿ ನಿಜವಾಗ್ಲೂ ಯಾಕಪ್ಪ ಅಂದ್ರೆ ಒಂಬತ್ತು ದಿವಸ ಏನಂದ್ರೆ ಅವು ವಿಶೇಷವಾಗಿ ಈ ಸಲ ಏನಪ್ಪ ಅಂದ್ರೆ ಗುಡ್ಡಪುರ ದಾನಮ್ಮ ದೇವಿ ಪುರಾಣ ಅಂದ್ರೆ ಬಹಳ ಶಕ್ತಿ ಅಂತದ್ದು ತಾಯಿ. ಆ ತಾಯಿಯ ಎಲ್ಲಿ ಬಂದು ಪುರಾಣ ಆಗ್ಯದೋ ಆ ಜಾಗ ಏನಪ್ಪ ಅಂದ್ರೆ ಮತ್ತಿಟ್ಟು ಏನಪ್ಪ ಅಂದ್ರೆ ಸಾಕ್ಷಾತ್ ವೈಷ್ಣೋದೇವಿ ಅವತಾರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅಂತ ತಾಯಿಯ ಇವತ್ತೇನಪ್ಪ ಅಂದ್ರೆ ಇದು ಪುರಾಣ ನಡೆದ, ನೀವೆಲ್ಲರೂ ಸೇವೆ ಮಾಡ್ತಾ ಇದ್ರಿ. ನಿಜವಾಗ್ಲೂ ವರ್ಷಿನ ವರ್ಷಕ್ಕೆ ಏನಪ್ಪ ಅಂದ್ರೆ ಇವತ್ತು ಎಷ್ಟೋ ಆ ಐವತ್ತು ಐವತ್ತು ನೂರು ವರ್ಷಗಳು ಮಠಗಳೇನಪ್ಪ ಅಂದ್ರೆ ಇಷ್ಟು ಡೆವಲಪ್ಮೆಂಟ್ ಆಗಿಲ್ಲ. ಕೆಲವೇ ಕೆಲವು ಸಮಯದಾಗ ಬೆಳೆಯಂಥ ಮಠ ಆಶ್ರಮ ಅಂದ್ರೆ ನಮ್ಮ ನಮ್ಮ ಅಮೃತಪುರ ಮುತ್ತೆಯವರು ಆಶ್ರಮ ಅಂತ. ಯಾಕಪ್ಪ ಅಂದ್ರೆ ಅದು ಸುಮ್ಮನೆ ಬೆಳಿಬೇಕಾದ್ರೆ ಅಲ್ಲಿ ಏನಾರ ಇದ್ರೆ ಬೆಳೆಯಕ್ಕೆ ಸಾಧ್ಯ ಅದ. ಆ ತಾಯಿಯ ಆಶೀರ್ವಾದ ಇದ್ದಾಗ ಮಾತ್ರ ಇದು ಬೆಳೆಯಕ್ಕೆ ಸಾಧ್ಯ ಅದ. ಸುಮ್ಮನೆ ಏನು ಗುಡಿ ಕಟ್ತೀವಿ, ಪೂಜೆ ಮಾಡ್ತೀವಿ, ಭಾಳ ಮಂದಿ ಎಷ್ಟೋ ಮಂದಿ ಗುಡಿ ಕಟ್ಟ್ಯಾರ ಹೋದ್ರೆ ಎಷ್ಟೋ ಮಂದಿ ಅದ. ಬೆಳವಣಿಗೆ ನೋಡೋಕೆ ಎಲ್ಲಾದ್ರೂ ಇದ್ರೆ ಅದು ಅದು ಅಂಥ ಶಕ್ತಿ ಅಂತ. ಈಗ ಇಲ್ಲಿ ಲೈಟ್ ಬಿದ್ದಪ್ಪ ಅಂದ್ರೆ ಪವರ್ ಇದ್ದಾಗ ಲೈಟ್ ಬರ್ತದೆ. ಆ ಲೈಟೇ ಇದ್ದಿಲ್ಲಪ್ಪ, ಅಲ್ಲಿ ಕರೆಂಟ್ ಇದ್ದಿಲ್ಲಪ್ಪ ಅಲ್ಲಿ ಬಲ್ ಎಂಥ ಬಲ್ಬ್ ತಂದು ಹಾಕಿದ್ರು ಲೈಟ್ ಬೆಳಂಗಿಲ್ಲ. ಹಂಗಪ್ಪ ಅಂದ್ರೆ ಆ ತಾಯಿ ಎಂಬ ಕರೆಂಟು ಬಂದು ನೆನಪು ಇದ್ದಾಗ ಮಾತ್ರ ಇಷ್ಟೆಲ್ಲ ಬೆಳಕಾಗ್ಯದ. ಅದಕ್ಕೆ ಅದು ಯಾವತ್ತೂ ನೀವು ಕಳ್ಕೊಳಕ್ ಹೋಗ್ಬೇಡ್ರಿ. ಯಾರು ಭೀ ಯಾವ್ದು ನಿಂದೆ ಮಾಡಿಯಪ್ಪ ಅಂದ್ರೆ ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಅವರೇ ಮುಂದಾಗ್ಯಾರ ಇವರೇ ಮುಂದಾಗ್ಯಾರ ಭಾವನೆ ಬೇಡ. ಅವ್ರು ಯಾವತ್ತೇನಪ್ಪ ಅಂದ್ರೆ ನಿಜವಾಗ್ಲೂ ಆ ಮಗುವಿನಂತ ತಾಯಿಯ ಹೃದಯ ಹೆಂಗದನೋ ಹಂಗ ಆ ದೇವಿಯ ಸಾಕ್ಷಾತ್ ಹೃದಯ ಇವರಲ್ಲ ಅದಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಾಗಿ ಆ ತಾಯಿಯ ಸೇವೆ ಮಾಡೋಕ್ಕಿಂತ ಮುಂಚೆ ಎಲ್ಲರ ಮನಸ್ಸನ್ನು ಪವಿತ್ರ ಮಾಡಿಕೊಂಡು ಎಲ್ಲರೂ ಒಂದಾಗಿ ಈ ಈ ಸಂಸ್ಥೆ ಬೆಳೆಯಂಥ ಕೆಲಸ ಆಗಬೇಕು. ಇಲ್ಲಿ ಬಂದೇನಪ್ಪ ಅಂದ್ರೆ ಪ್ರತಿಯೊಬ್ಬರು ಒಂದು ತುತ್ತು ಅನ್ನ ಉಣ್ಬೇಕಾದ್ರೆ ಎಂಥ ಎಂಥ ಕೊಡುಗೆ ಅದಪ್ಪ ನಮ್ಮ ಕೌಟಾದವ್ರದಪ್ಪ ಅಂತ ಹೇಳಂತ ಊರ ಈ ಊರದ ಆ ಹೆಚ್ಚಿನ ಹೆಚ್ಚು ಬೆಳ ಬೆಳವಣಿಗೆ ಆಗಂತ ಕೆಲಸ ಆಗ್ಬೇಕಂತ ಹೇಳುತ್ತಾ.
ಒಂದು ದೊಡ್ಡ ಆಶ್ರಮವನ್ನು ಕಟ್ಟಿದ್ದಾರೆ. ನನಗೆ ಪೂರ್ಣವಾದಂಥ ವಿಶ್ವಾಸ ಅಪ್ಪಾಜಿ ಅವರು ಹೇಳ್ತಾ ಇದ್ರು, ನಾನು ರಾಜಕಾರಣಿ ಇದ್ದೀನಿ, ಆದ್ರೆ ಸಾಮಾನ್ಯ ಕುಟುಂಬದಿಂದ ಬಂದೀನಿ, ಚುನಾವಣೆಯಲ್ಲಿ ಸೋತಿದ್ದೀನಿ. ಆದರೂ ಕೂಡ ನಾನು ಸೋತ ನಂತರವೂ ಕೂಡ ಸನಾತನದ ಕೆಲಸದಲ್ಲಿ ನಾನು ಧುಮುಕಿದ್ದೀನಿ ಅಂತ.
ದೊಡ್ಡ ಶ್ರೀಮಂತ ಅಂತೂ ಅಲ್ಲ, ಆದರೆ ಧರ್ಮದಿಂದ ನಾನು ಶ್ರೀಮಂತ ಅಂತ ನಾನು ಹೇಳ್ತೇನೆ ಅಪ್ಪಾಜಿ. ಆದ್ರೂ ಕೂಡ ಇಲ್ಲಿ ಆಶ್ರಮ ಆಗ್ಬೇಕು, ಕಲ್ಯಾಣ ಮಂಟಪ ಆಗ್ಬೇಕು ಅಂತ ಎಲ್ಲರದು ನಮ್ ಎಲ್ಲರದು ವಿಶ್ವಾಸ ಇದೆ. ಕಂಠದಿಂದ ಮಾತನ್ನ ಹೇಳಿದ್ರು, ಆಶ್ರಮದಲ್ಲಿ ಕಲ್ಯಾಣ ಮಂಟಪ ಆಗ್ಬೇಕು. ನಾನು ತುರಂತಾಗಿ ನಾನು ಕೇಳಿದೆ, ಅಪ್ಪಾಜಿ ನಮ್ಮ ಶಾಸಕರಿಗೆ ಮಾತಾಡಿದ್ರ ಅಂತ. ಯಾಕಂದ್ರೆ ಇದು ಬರುವುದು ನಮ್ಮ ಶಾಸಕರಿಗೆ, ನಮ್ದೇ ಶಾಸಕರು, ಅವರೂ ಕೊಡಗೈದಾನಿ, ಅದ್ರೊಳಗೆ ಪ್ರಶ್ನೆನೇ ಇಲ್ಲ. ಇವತ್ತು ನಾನು ಮಾತನ್ನ ಕೊಡ್ತೇನೆ, ಅಪ್ಪಾಜಿ ಅವರಿಗೆ ನಾನು ಸ್ವತಃ ಕರ್ಕೊಂಡು ಹೋಗಿ ನಮ್ಮ ಶಾಸಕರ ಕಡೆ ಕೂರಿಸ್ಕೊಂಡು ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಅಡಿಪಾಯ ಹಾಕ್ಲಿಕ್ಕೆ ನಾನು ಸ್ವತಃ ಪ್ರಯತ್ನವನ್ನ ಮುಂದೆ ಆಗಿ ಮಾಡ್ತೇನೆ ಅಂತ ಮಾತನ್ನ ನಾನು ಕೊಡ್ತೇನೆ. ಮತ್ತು ಯಥಾಶಕ್ತಿ, ನನ್ನ ಶಕ್ತಿ ಏನಿದೆ ಆ ಶಕ್ತಿಯ ಪ್ರಕಾರ ಐವತ್ತೊಂದು ಸಾವಿರ ನಾನೂ ಕೊಡ್ತೀನಿ ಅಂತ ಹೇಳ್ತೇನೆ.
ಪುಣ್ಯವಂತರು ಯಾರಿಲ್ಲ ಅಂತ ಅನಿಸ್ತದ. ಅದಕ್ಕ ಏನು ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ಬೇಕಂತ ಹೇಳಿ ಏನು ಅವ್ರ ಸಂಕಲ್ಪ ಪಟ್ಟರ, ಅದು ನಮಗಂತೂ ಸಾಕ್ಷಾತ್ವಾಗಿ ನಿಮ್ಗೆ ನಿಜವಾಗ್ಲೂ ಸತ್ಯವಾಗಿ ಹೇಳ್ತೀನಿ, ನನಗೆ ಗೊತ್ತಿಲ್ಲ, ಯಾರು ಯಾರಿಗೆ ಗೊತ್ತಿಲ್ಲ. ಅವ್ರು ನಿನ್ನೆ ಅವ್ರ ತಲೆಗೆ ಆ ತಾಯಿ ಏನ್ ಕೊಟ್ಟಳೋ ನನಗೆ ಗೊತ್ತಿಲ್ಲ, ಏನು ಆ ಮಳೆಗೆ ನೋಡಿ ಆ ದೇವಿನೇ ಸಾಕ್ಷಾತ್ ವೈಷ್ಣೋದೇವಿ ಅವರ ಹೃದಯದಲ್ಲಿ ಹುಕ್ಕಿ ಈ ಮಾತನ್ನು ಹೇಳೋ ನನಗೆ ಗೊತ್ತಿಲ್ಲ. ಆದ್ರೂ ಕೂಡ ಅದು ಏನಾದ್ರೂ ಇದು ಎಲ್ಲ ತಾಯಿ ವೈಷ್ಣೋದೇವಿಗೆ ಸಲ್ಲಿದ ನಮ್ಗೆ ಯಾರಿಗೂ ಇಲ್ಲ ಅಂತ ಹೇಳ್ತಾ ದೇವಿ. ಯಾಕಂದ್ರ ನೀವು ಕಲ್ಯಾಣ ಮಂಟಪ ನೀವು ಹತ್ತು ಕೊಡ್ರಿ, ಐದು ಕೊಡ್ರಿ, ಎಲ್ಲ ನಿಮ್ಮದೇ. ಇದು ಇದು ನಮ್ಮದಲ್ಲ, ಇದು ನಿಮ್ಮದು ಕಲ್ಯಾಣ ಮಂಟಪ, ನಮ್ಮ ಕಲ್ಯಾಣ ಮಂಟಪ ಅಲ್ಲ. ಅದಕ್ಕ ನೀವು ಯಾರು ಹತ್ತು ಕೊಡ್ರಿ, ಐದು ಕೊಡ್ರಿ, ಏನ್ ಕೊಡ್ತೀರಿ ಅದು ನಿಮಗ್ ಬಿಟ್ಟಿಂದು. ಅದು ಕಲ್ಯಾಣ ಮಂಟಪನು ಕೂಡ ನಿಮ್ ಕೌಟದವ್ರಿಗೆ ಬಿಟ್ಟಿಂದು. ಎಲ್ಲರೂ ಕಲ್ತು ಮಾಡಿದ್ರ ಹನಿ ಅಪ್ಪವ್ರು ಹೇಳಿದ್ರು, ಈಗ ಹನಿ ಗುಡಿದ್ರ ಹಳ್ಳ ತೆನಿ ಗುಡಿದ್ರ ರಾಶಿ ಅಂತ. ತಾವೆಲ್ಲರೂ ನಿಂತು ಈ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ರ ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ನಿಮ್ದು ಯಾವುದೇ ಕಾರ್ಯಕ್ರಮ ಆಗ್ಲಿ ನಿಮ್ಗೆ ಅನುಕೂಲ ಆಗ್ತದ. ತಾಯಿಯ ಸನ್ನಿಧಾನದಲ್ಲಿ ತಾಯಿಯ ಆಶೀರ್ವಾದ ಕೂಡ ಆಗ್ತದ. ಅದಕ್ಕ ತಾವೆಲ್ಲರಿಗೂ ಆ ವೈಷ್ಣೋದೇವಿ ಐಸಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ತಾಯಿ ನಾನು ಸದಾ ಸದಾ ಕಾಲ ಬೇಡ್ಕೊಳ್ತೀನಿ. ಅದಕ್ಕ ಯಾರ್ಯಾರು ಕೊಡೋರಿದ್ರಿ?